ಆದ್ರೆ ಇವತ್ತೇನಾಗಿದೆ? ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ ನಂತರ ವಿಶ್ವದ ಎಲ್ಲ ರಾಷ್ಟ್ರಗಳಿಗೂ ಹೋದ್ರು. ಮುಸಲ್ಮಾನ್ ರಾಷ್ಟ್ರ ಇರ್ಬೋದು, ಕ್ರಿಶ್ಚಿಯನ್ ರಾಷ್ಟ್ರ ಇರ್ಬೋದು, ಅಲ್ಲೆಲ್ಲ ಹೋಗಿ ಅವರ ವಿಶ್ವಾಸ, ಪ್ರೀತಿ, ಸ್ನೇಹವನ್ನು ಸಂಪಾದನೆ ಮಾಡಿ ಅವರ ಕಷ್ಟ ಸುಖಗಳಿಗಾಗಿ ಇವತ್ತು ಪ್ರಪಂಚದ ಎಲ್ಲ ರಾಷ್ಟ್ರಗಳು ಕೂಡ ನರೇಂದ್ರ ಮೋದಿ ಜೊತೆಗಿದ್ದಾರೆ. ಪಾಕಿಸ್ತಾನ ಒಬ್ಬಂಟಿಗರಾಗಿದೆ. ಇದೇ ವಿಶೇಷ ನರೇಂದ್ರ ಮೋದಿ ಅವರದು. ನಮ್ ದೇಶಕ್ಕೆ ಬನ್ನಿ, ನಮ್ ದೇಶಕ್ಕೆ ಬನ್ನಿ ಅಂತ ಇಡೀ ಪ್ರಪಂಚ ಕರೀತಾ ಇದೆ ನರೇಂದ್ರ ಮೋದಿ ಅವರು.
ಸುದ್ದಿಗೋಸ್ಕರನೇ ಬಂದಿದ್ದಾರೆ.
ಅಂತ ಭಾರತೀಯ ಜನತಾ ಪಾರ್ಟಿನಲ್ಲಿ ನಾವೆಲ್ಲರೂ ಇದ್ದೇವೆ ಅನ್ನೋದೇ ನಮ್ಗೆ ಹೆಮ್ಮೆ.
ಈಗ ಎಲ್ಲ ಪಕ್ಷನೂ ಎಲ್ಲ ಪಕ್ಷನೂ ಕರೀತಾರೆ, ಈಗ ಈಗೂ ಕರೀತಾರೆ.
ಮೋದಿ ಹೆಸರು ದುರುಪಯೋಗ ಮಾಡಿಕೊಂಡು
ಅಲ್ಲ ಅಲ್ಲ, ಆಮೇಲೆ ಎಲ್ಲ
ಕಾರ್ಯಕರ್ತರ ಬೆವರನ್ನ ಗಮನಿಸ್ತೇನೆ. ಹೇಗಿದ್ರು ನಾವು ಅನುಕೂಲ ಮಾಡ್ಕೋತೀವಿ, ಅಧಿಕಾರವನ್ನು ಹಿಡಿತೀವಿ ಅನ್ನಂತ ಪ್ರಯತ್ನದಲ್ಲಿ ಕೆಲವು ವ್ಯಕ್ತಿಗಳು, ಕೆಲವು ಕುಟುಂಬಗಳು ಮಾಡ್ತಾ ಇರೋಂಥ ಕುತಂತ್ರಕ್ಕೆ ಇಡೀ ಕರ್ನಾಟಕ ರಾಜ್ಯದ ಪಕ್ಷ ಕಟ್ಟಿರಂತ ಹಿರಿಯರಿರ್ಬೋದು, ಈ ಕಟ್ಟದಂತ ಯುವಕರಿರ್ಬೋದು, ನೋವು ಅನುಭವಿಸ್ತಾ ಇದ್ದಾರೆ.
ತಲೆ
ನಮ್ ನೋವು ಯಾರ ಹತ್ರ ಹೇಳ್ಕೋಬೇಕು? ತಮಗೆ ಬೇಕಾದ್ರೆ ಟಿಕೆಟ್, ತಮಗೆ ಬೇಕಾದ್ರೆ ಸ್ಥಾನಮಾನ. ಯಾಕೆ ಅಂದ್ರೆ ಕೇಂದ್ರ ನಾಯಕರು ಈ ಕೆಲವು ವ್ಯಕ್ತಿಗಳನ್ನ ನಂಬಿದ್ದಾರೆ. ಈ ನಂಬಿಕೆಯನ್ನ ದುರುಪಯೋಗ ಮಾಡಿಕೊಂಡು ತನ್ನ ಮಗ MP, ಇನ್ನೊಬ್ಬ ಮಗ MLA, 6 ತಿಂಗಳು ಕಾದು ಯಾವುದೇ ರಾಜ್ಯದಲ್ಲಿ 6-6 ತಿಂಗಳು ರಾಜ್ಯ ಅಧ್ಯಕ್ಷ ಸ್ಥಾನ ಖಾಲಿ ಇರಲ್ಲ. ಹಠ ಮಾಡಿ ಆ ಮಗನಿಗೆ ಮತ್ತೆ ಅಧ್ಯಕ್ಷ ಸ್ಥಾನ. ಇದೆಲ್ಲ ಕೇಂದ್ರದವ್ರು ಯಾರು ಹೇಳ್ಬೇಕು?